ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to VISA Vlogs. ಇವತ್ತು ಬಂದು ಮಂಗಳವಾರ, ಟೈಮ್ ಬಂದು 1:10,
ಇದಾ ವಿಷಯ. ಅಯ್ಯಯ್ಯೋ,
1 ಗಂಟೆ ಆಗಿದೆ. ಇವತ್ತು ಮಂಗಳವಾರ ಆಗಿದ್ದರಿಂದ ಶ್ರಾವಣ ಮಾಸದ ಮೊದಲನೇ ಮಂಗಳವಾರ. ಬೆಳಗ್ಗೆ ಎಲ್ಲ ಎದ್ದು ಮಂಗಳಗೌರಿ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮುಗಿಸ್ಕೊಂಡು ಈಗ 1 ಗಂಟೆ ಆಗಿದೆ. ಸೊ ಏನಾದರೂ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಮನೆಯಲ್ಲಿ ನಮ್ಮ ಮಾವ ಬಂದು ಅಕ್ಕವ್ರ ಊರಿಗೆ ಹೋಗಿದ್ದಾರೆ. ನನ್ನ ಹಸ್ಬೆಂಡ್ ಬಂದು ಹೊರಗಡೆ ಹೋಗಿದ್ದಾರೆ ಕೆಲಸಕ್ಕೆ, ಏನೋ ವರ್ಕ್ ಇದೆ ಅಂತ ಅಂದ್ಬಿಟ್ಟು.
ಒಂದ್ ನಿಮಿಷ ನಿಂತ್ಕೋ.
ನಾನೇ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಂಗಳಗೌರಿ ಪೂಜೆ ಸಹ ಆಯಿತು. ಅದನ್ನೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂದರೆ ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ನಾನು ಕೂಡ ಹರಿಬರಿಲೆಲ್ಲ ಜೋಡಿಸ್ಕೊತಾ ಇದ್ದೆ ಪೂಜೆಗೆ. ಹಾಗಾಗಿ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟು ವೀಡಿಯೋ ಕರೆಕ್ಟ್ ಆ್ಯಂಗಲಲ್ಲಿ ಇಟ್ಟು ತೆಗೆಯೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಿಮಗೆ ಫೈನಲ್ ಲುಕ್ನ ತೋರಿಸೋಣ ಅಂತ ಸುಮ್ಮನೆ ಆದೆ. ಇನ್ನು ಮಂಗಳಗೌರಿ ಪೂಜೆ ಆಗಿರೋದನ್ನು ನಾನು ನಿಮಗೆ ಈಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಆ್ಯಂಡ್ ನನ್ನ ಶಾರ್ಟ್ಸ್ಗೂ ಕೂಡ ಆಗಲೇ ಅಪ್ಲೋಡ್ ಮಾಡಿದ್ದೆ. ಗೊತ್ತಿಲ್ಲ ಇದನ್ನು ಯಾವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ಶಾರ್ಟ್ಸ್ನ ಅವತ್ತೇ ಅಪ್ಲೋಡ್ ಮಾಡಿದ್ದೆ. ಈಗ ಅದೇ ಕ್ಲಿಪ್ಪಿಂಗ್ನ ಹಾಕ್ತೀನಿ, ನೀವು ನೋಡ್ಬೋದು.
Ready ready.
ಈಗ ಏನಾದರೂ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ನಂದು ಪೂಜೆನೇ ಲೇಟ್ ಆಗ್ತಿದ್ದಿದ್ರಿಂದ ದೇವ್ರಿಗೆ ನೈವೇದ್ಯ ಅಷ್ಟೇ ಮಾಡಿದೆ. ಟಿಫನ್ ನಾನು ಹೊರಗಡೆಯಿಂದ ತರಿಸ್ಕೊಂಡಿದ್ದೆ. ಮನೇಲಿ ಯಾರೂ ಇಲ್ದಿರೋದ್ರಿಂದ ನಾನು ಒಬ್ಳಿಗೆ ಮಾಡ್ಕೊಬೇಕಿತ್ತು. ಸೊ ಇನ್ನೇನು ಲೇಟ್ ಬೇರೆ ಆಗಿತ್ತಲ್ಲ, ಟಿಫನ್ ಹೊರಗಡೆಯಿಂದ ತರಿಸ್ಕೊಂಡು ತಿಂದಿದ್ದೆ. ಈಗ ಹೀರೆಕಾಯಿ, ಟೊಮೊಟೊ ಮತ್ತು ಏನು ಬದನೆಕಾಯಿ ಹಾಕಿಬಿಟ್ಟು ಬೇಳೆ ಜೊತೆಗೆ ಉಳ್ಸೊಪ್ಪು ಥರ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇನ್ನು ನಾನು ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ನನಗಂತೂ ಒಬ್ಬಳೇ ಇದ್ಬಿಟ್ರೆ ತುಂಬ ಬೋರಾಗುತ್ತೆ. ಸೊ ಊರಿಂದ ನಮ್ಮ ದೊಡ್ಡಮ್ಮ ಅವ್ರು ಬಂದಿದ್ದರು ನಮ್ಮ ಅಕ್ಕ ಅವ್ರ ಮನೆಗೆ, ಅವ್ರಿಗೆ ಕೂಡ ಬರೋಕ್ಕೆ ಹೇಳಿದ್ದೀನಿ. ಇನ್ನು ಇಲ್ಲೇ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತಂದು ಅವರು ಕೂಡ ಇನ್ನೇನು ಬರ್ತಾರೆ. ಸೊ ಅಡುಗೆ ಮಾಡಿಬಿಡೋಣ ಅಂತ ಈಗ ರೆಡಿಯಾಗಿ ಬಂದೆ. ಬನ್ನಿ, ನನ್ನ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಸಾಂಬಾರು ಮಾಡೋದಕ್ಕೆ. ಹಾಗೆ ನೀವು ಯಾರ್ಯಾರು ಶ್ರಾವಣ ಮಾಸದಲ್ಲಿ ಯಾವ್ಯಾವ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಯಾವ ಥರ ಮಾಡ್ತೀರಾ ಅಂತಲೂ ತಿಳಿಸಿ. ಇನ್ನು ನಂದು ಹೇಳೋದಾದರೆ ನಮ್ಮ ಮನೆ ಕಡೆ, ಅಂದರೆ ನನ್ನ ತವ್ರ ಮನೆ ಕಡೆ ಈ ಥರ ಶ್ರಾವಣದಲ್ಲಿ ಮಂಗಳಗೌರಿ ಅಥವಾ ವರಮಹಾಲಕ್ಷ್ಮಿನ ಕೂರಿಸೋದು ಆ ಥರ ಪದ್ಧತಿ ಏನೂ ನಡೆದಿಲ್ಲ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದು, ಅಂದರೆ ನನ್ನ ಮದುವೆ ಆದಮೇಲೆ ಇದು ಫಸ್ಟ್ನೇ ಮಂಗಳಗೌರಿ ವ್ರತ ಅಂತ ಹೇಳ್ಬೋದು. ನೀವು ನಿಮ್ಮೂರ ಕಡೆ ಯಾವ್ಯಾವ ಪೂಜೆ ಮಾಡ್ತೀರಾ ಅಥವಾ ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಈಗ ಇದೇ ರೀಜನಲ್ಲಿ ನೋಡಿಕೊಂಡ್ರೆ ಆಲ್ಮೋಸ್ಟ್ ಒಬ್ಬೊಬ್ಬರು ಮಾಡೋದೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಯಾವುದೇ ಒಂದು ಪೂಜೆ ಆಗಿರ್ಬೋದು, ಅವ್ರದ್ದು ವಿಧಿವಿಧಾನಗಳೇ ಚೇಂಜ್ ಇರುತ್ತೆ. ಅದೇ ಥರ ನಿಮ್ಮದು ಯಾವ ಥರ ಇರುತ್ತೆ ಅಂತಲೂ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಬನ್ನಿ, ಇನ್ನು ಮಾತಾಡ್ತಾ ಮಾತಾಡ್ತಾ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ರಿಂದ ಬೆಳಗ್ಗೆ ಯಾವುದೇ ಡಿಟಾಕ್ಸ್ ಡ್ರಿಂಕ್ ಅಥವಾ ಕಷಾಯನ ನಾನು ಕುಡ್ದಿರಲಿಲ್ಲ. ಹಾಗಾಗಿ ನನಗೆ ಅವಾಗ ನೆನಪಾಯಿತು, ಮನೆ ಮುಂದೆನೇ ಒಂದು ಸೀಪೆಕಾಯಿ ಅಥವಾ ಬೊಕ್ಕೆ ಹಣ್ಣು ಅಂತೀವಿ ನಾವು, ಅದ್ರ ಮರ ಇದೆ ಪಕ್ಕದ ಮನೆ ಹತ್ರ. ಅಲ್ಲಿ ಹೋಗ್ಬಿಟ್ಟು ಒಂದು 4 ಎಲೆನ ಕಿತ್ಕೊಂಬಂದು ನೀಟಾಗಿ ತೊಳೆದ್ಬಿಟ್ಟು ಟೀ ಮಾಡ್ಕೊಳ್ಳೋಣ ಅಂತಂದು ರೆಡಿ ಮಾಡಿಕೊಂಡೆ. ಈ ತರಕಾರಿ ಹಚ್ಕೊತ ಹಚ್ಕೊತಾನೆ ಈ ಟೀ ಕುದಿಸ್ಬಿಟ್ರೆ ಕುಡ್ಕೊಂಡು ನಾನು ರೆಡಿ ಮಾಡ್ಕೊಬೋದು ಸಾಂಬಾರಿಗೆ ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ನನಗೆ ಅಥವಾ ಯಾರಿಗೆ ಆಯಿತು ಸುಮಾರು ಹೆಲ್ತ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿರೋದ್ರಿಂದ ಏನೋ ಒಂದು ಒಳ್ಳೆಯದನ್ನು ತಿಂದ್ಕೊಂಡು ಆರೋಗ್ಯವಾಗಿದ್ದರೆ ಸಾಕಪ್ಪ ಅನಿಸ್ಬಿಟ್ಟಿದೆ. ಅದರಲ್ಲೂ ಇವಾಗಿನ ಫುಡ್ನ ನೋಡಿಕೊಂಡ್ರೆ ಯಾವುದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಒಂದು ಯಾವುದಾದ್ರೂ ಒಂದು ಐಟಮ್ನ ಹೆಲ್ತಿ ಫುಡ್ ಅಂತ ಅಂದು ಕನ್ಸಿಡರ್ ಮಾಡಿದ್ರೆ ಅದರಲ್ಲೇ ತುಂಬ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಇನ್ನೊಬ್ರು ಹೇಳ್ತಾರೆ. ನಿಜವಾಗ್ಲೂ ಒಂದು ಸರಿ ಹೆಲ್ತ್ ಏನಾದರೂ ಹಾಳಾಗಿಬಿಟ್ರೆ, ಅದನ್ನು ಸರಿಪಡಿಸೋದಕ್ಕಾಗದೇ ಇರೋ ಥರ ಹಾಳಾಗಿಬಿಟ್ರೆ ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೂ ಮುಂಚೆನೇ ನಾವೇನಾದರೂ ಒಂದು ಸ್ವಲ್ಪ ಆ್ಯಕ್ಷನ್ ತೊಗೋಬೇಕಾಗುತ್ತೆ. ಅದಕ್ಕೂ ಮುಂಚೆನೇ ನಾವು ಒಂದು ಒಳ್ಳೆ ಹೆಲ್ತಿ ಫುಡ್ ರುಟೀನ್ನ ಫಾಲೋ ಮಾಡಿದ್ರೆ ಅಟ್ಲೀಸ್ಟ್ ನಾವು ಅದನ್ನು, ರೋಗ ಬರೋದಂತೂ ಕಾಯಂ, ಅದರಿಂದ ಸ್ವಲ್ಪ ನಾವು ಅದನ್ನು ಸೈಡಿಗೆ ಇಡ್ಬೋದು ಅಂತ ಹೇಳ್ಬೋದು. Precaution is better than cure ಅಂತಾರಲ್ಲ ಹಾಗೆ. ಅದು ಯಾಕೆ ಅಂತ ಗೊತ್ತಿಲ್ಲ, ನನಗಂತೂ ಮಂತ್ಲಿ ಒನ್ಸ್ ಜ್ವರ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಮದುವೆ ಆದಾಗಿಂದನೂ ಕೂಡ ಒಂದು ಮಂತೂ ನನಗೆ ಬಿಡು ಈ ತಿಂಗಳು ನಾನು ಆರೋಗ್ಯವಾಗಿದ್ದೀನಿ ಅಂತಲೇ ಇಲ್ಲ. ಮಂತ್ಲಿ ಒನ್ಸ್ ನನಗೆ ಜ್ವರ ಬರೋದು, ಇಲ್ಲ ಬೇರೆ ಏನೋ ಒಂದು ಸುಸ್ತಾಗೋದು, ಅಥವಾ ಏನೋ ಒಂದು ಆರೋಗ್ಯ ಸಮಸ್ಯೆ ಕಾಡ್ತಾನೇ ಇದೆ. ಅದಕ್ಕೋಸ್ಕರ ಇತ್ತೀಚೆಗೆ ಇದು ಎಲ್ರಿಗೂ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಅಥವಾ ಹೇರ್ ಫಾಲ್ ಅನ್ನೋದು, ಅಥವಾ ವಿಟಮಿನ್ಸ್ ಡಿಫಿಷಿಯನ್ಸಿ, ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ನಾನು ಹೇಳೋದೇನೆಂದರೆ, ಆದಷ್ಟು ಮನೆ ಊಟನೇ ಊಟ ಮಾಡಿಕೊಂಡು ಆದಷ್ಟು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇನ್ನು ಸಾಂಬಾರಿಗೆ ನಾನು ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪವಾಗೆ ಹಚ್ಕೊತಾ ಇದ್ದೀನಿ. ಯಾಕಂದರೆ ಕುಕ್ಕರಲ್ಲಿ ನಾನು ಆಲ್ಮೋಸ್ಟ್ ಒಂದು 2 ವಿಷಲ್ ಹೊಡ್ಸೋದ್ರಿಂದ ಸ್ವಲ್ಪ ದಪ್ಪ ದಪ್ಪವಾಗಿ ಹಚ್ಕೊಂಡ್ರೇ ಚೆನ್ನಾಗಿರುತ್ತೆ. ಮಸದ ಮೇಲೂ ಕೂಡ ನಾವು ತುಂಬ ಚೆನ್ನಾಗಿ ಅದು ಬಾಯಿಗೆ ಸಿಗುತ್ತೆ. ಇನ್ನು ಟೊಮೆಟೊನೂ ಅಷ್ಟೇ, ಒಂದು 2ರಿಂದ 3 ಟೊಮೆಟೊ ಹಚ್ಕೊತಾ ಇದ್ದೀನಿ. ಅದು ಕೂಡ ಒಂದು ಸ್ವಲ್ಪ ದಪ್ಪ ದಪ್ಪವಾಗೇ ಹಚ್ಕೊತಾ ಇದ್ದೀನಿ. ಅದು ಬಿಟ್ಟರೆ ಒಂದು ಮೀಡಿಯಮ್ ಸೈಜ್ ಹೀರೆಕಾಯಿ, ಒಂದು ಅರ್ಧ ಕೆಜಿಗಿಂತನೂ ಕಡಿಮೆನೇ ಹೀರೆಕಾಯಿನ ಹಚ್ಕೊತಾ ಇದ್ದೀನಿ. ಈ ಸಾಂಬಾರಿಗೆ ಸ್ವಲ್ಪ ಬೇಳೆನ ಜಾಸ್ತಿ ಹಾಕ್ಬಿಟ್ಟು ತಿಕ್ಕಾಗಿ ಮಾಡಿದ್ರೆ ಮುದ್ದೆಗೆ, ಚಪಾತಿಗೆ, ಮೇನ್ಲಿ ಜೋಳದ ರೊಟ್ಟಿಗೆ ತುಂಬಾ ರುಚಿಯಾಗಿರುತ್ತೆ. ನಮ್ಮ ಕಡೆ ಸೈಡ್ ಅಂದರೆ ಚಿತ್ರದುರ್ಗ ಡಿಸ್ಟಿಕ್ ಸೈಡ್ ಈ ಉಳ್ಸೊಪ್ಪು ಅಥವಾ ಮಸ್ಬಜ್ಜಿ ಸಾಂಬಾರನ್ನ ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ. ಈ ಪೇರಳೆ ಹಣ್ಣಿಂದು ಕಷಾಯ ಕುಡಿಯೋದ್ರಿಂದ, ಅದರಲ್ಲೂ ಹೆಣ್ಮಕ್ಳು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಈ PCOD, PCOSಗಳನ್ನ ನಿಯಂತ್ರಿಸ್ಬೋದು ಅಂತಲೂ ಹೇಳ್ತಾರೆ. ನಾನು ಈ ಕಷಾಯ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ ಇದು 3ನೇ ಸರಿ ಅಥವಾ 4ನೇ ಸರಿ ಇರ್ಬೋದು. ಏನಂದರೆ ಈ ಪೇರಳೆ ಹಣ್ಣಿಂದು ಎಲೆಗಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುಡಿತಾ ಇದ್ದರೆ, ನಾರ್ಮಲ್ ಟೀ ಪುಡಿನ ನಾವು ನೀರಲ್ಲಿ ಹಾಕಿ ಕುದಿಸ್ಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಕುಡಿದ್ರೆ ಯಾವ ಟೇಸ್ಟ್ ಬರುತ್ತೋ ಸೇಮ್ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಸರಿ ನಿಮಗೇನಾದರೂ ಈ ಥರ ಎಲೆಗಳು, ಪೇರಳೆ ಹಣ್ಣಿನ ಎಲೆಗಳು ಸಿಕ್ಕರೆ ಇದನ್ನು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ಟೇಸ್ಟ್ ಸೇಮ್ ಇರುತ್ತೆ ಆಲ್ಮೋಸ್ಟ್.
ಅದನ್ನು ಕುಡಿತಾ ಕುಡಿತಾ ನಾನು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡೆ. ನಾನೀಗ ಒಂದು ಕುಕ್ಕರ್ಗೆ 2 ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕಿಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಜೊತೆಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ, 2ರಿಂದ 3 ಟೊಮೆಟೊ, ಹಾಗೆ ಒಂದು 1/4 kg ತೂಕ ಬರೋಷ್ಟು ಹೀರೆಕಾಯಿ, ಈ ಮೂರನ್ನು ಕೂಡ ಸ್ವಲ್ಪ ದಪ್ಪ ದಪ್ಪವಾಗೇ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲ ಬೆಂದೋದ್ಮೇಲೆ ನಾವು ಅದನ್ನು ಪೂರ್ತಿ ಮಸ್ತ್ಬಿಟ್ರೆ ಅದರಲ್ಲೇನೂ ಸಿಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ದಪ್ಪವಾಗಿ ಕಟ್ ಮಾಡ್ಕೊಬೇಕು. ಇದ್ರ ಜೊತೆಗೆ ನಾನು ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಮ್ಮೂರ ಕಡೆ ಅಥವಾ ನಮಗೆ ಸ್ವಲ್ಪ ಖಾರ ಇಷ್ಟನೇ ಆಗುತ್ತೆ. ಮುದ್ದೆ ಜೊತೆಗೆ ಅಥವಾ ಅನ್ನದ ಜೊತೆಗೆ ಸ್ವಲ್ಪ ಖಾರ ಇರಬೇಕು. ತೀರಾ ಸಪ್ಪೆ ಇದ್ದರೆ ಸಾಂಬಾರಷ್ಟು ಟೇಸ್ಟ್ ಬರೋದಿಲ್ಲ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು 1ರಿಂದ 2 ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಹುಣ್ಸೆಹಣ್ಣು ಕೂಡ ಹಾಕ್ಕೊಬೋದು. ಹುಣ್ಸೆಹಣ್ಣು ಬಂದು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ಹಾಕ್ಕೊಬೋದು. ಈಗ ಹಾಕ್ಕೊಳ್ಲಿಲ್ಲ ಅಂದ್ರೂ ನಾವು ವಿಷಲ್ ಕೂಗುತ್ತಲ್ಲ ಅವಾಗಾದ್ರೂ ಹುಣಸೆ ಹುಳಿನ ಹಿಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೋದು. ಎರಡೂ ಸೇಮ್ ಆಗುತ್ತೆ. ಅದ್ರ ಜೊತೆಗೆ ನಾನು ಅನ್ನ ಮಾಡೋದಕ್ಕೆ ಅಕ್ಕಿ ಕೂಡ ತೊಳೆದಿಟ್ಟೆ. ಏನಾಯಿತು ಅಂದರೆ, ಇದನ್ನೆಲ್ಲ ವಿಷಲ್ ಹೊಡ್ಸೋಷ್ಟ್ರಲ್ಲಿ ನಮ್ಮ ಮನೆಗೆ ಮದುವೆಗೆ ಕರೆಯೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ರಿಲೇಟಿವ್ಸ್ ಬಂದಿದ್ದರು. ಅವರಾದಮೇಲೆ ನಮ್ಮ ದೊಡ್ಡಮ್ಮ ಮತ್ತು ಅಕ್ಕ ಕೂಡ ಬಂದರು. ನಾನು ಅವ್ರಿಗೆ ಟೀ ಮಾಡ್ಕೊತ ಈ ವಿಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಯಾರಾದರೂ ಬಂದಾಗ ನಾವು ವಿಡಿಯೋ ಮಾಡ್ಕೋತಾ ಕುತ್ಕೊಂಡ್ರೆ ಅದು ಸರಿ ಹೋಗಲ್ಲಲ್ವಾ, ಅದಕ್ಕೆ. ಇನ್ನು ನಮ್ಮ ದೊಡ್ಡಮ್ಮ ಇದು ಕುಕ್ಕರೆಲ್ಲ ಬೆಂದಿತ್ತು, ಅದನ್ನೆಲ್ಲ ಚೆನ್ನಾಗಿ ಮಸ್ತ್ಬಿಟ್ಟು ಒಗ್ಗರಣೆ ನಾನೇ ಕೊಡ್ತೀನಿ ಅಂತಂದು ರೆಡಿ ಮಾಡ್ಕೊತಾ ಇದ್ದರು. ನಾನು ಕೂಡ ವೆಡ್ಡಿಂಗ್ ಕಾರ್ಡು ಕೊಡೋಕೆ ಬಂದವ್ರಿಗೆ ಹುಡಿ ಕೊಟ್ಬಿಟ್ಟು, ಕುಂಕುಮ ಕೊಟ್ಬಿಟ್ಟು, ಅವರೆಲ್ಲ ಹೋದ್ಮೇಲೆ ನಮ್ಮ ರೆಸಿಪಿನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಈ ರೆಸಿಪಿನ ನಾನು ಕಂಪ್ಲೀಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ, ಹಾಗೆ ಹೇಳ್ಬಿಡ್ತೀನಿ. ವಿಷಲ್ ಹೊಡೆದ್ಮೇಲೆ ನಾನು ನೀರನ್ನೆಲ್ಲ ಒಂದು ಸಪ್ರೇಟ್ ಪಾತ್ರೆಗೆ ಬಸ್ಕೊಂಬಿಟ್ಟು ಗಟ್ಟಿ ಪದಾರ್ಥ ಉಳಿಯುತ್ತಲ್ಲ ಅದನ್ನು ಒಂದು ಮಸ್ಕತ್ತಿ ತಗೊಂಡು ಚೆನ್ನಾಗಿ ಮಸಿಬೇಕು. ಮಸ್ದಾದ್ಮೇಲೆ ಉಪ್ಪು ಸಾಂಬಾರು ಪುಡಿ ಹಾಕಿಬಿಟ್ಟು ಟೇಸ್ಟಿಗೆ ತಕ್ಕಂಗೆ ಚೆನ್ನಾಗಿ ಕುದಿಸ್ಬೇಕು. ಅದು ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡು ಆ ಬೆಳ್ಳುಳ್ಳಿನ ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ಯಾಕಂದರೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಲಿ ಅಂತ. ಆ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆನ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡ್ರೆ ಈ ರೆಸಿಪಿ ಮುಗ್ದೇ ಹೋಯಿತು. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ರೊಟ್ಟಿ. ಇನ್ನು ಹೇಳಿದ್ನಲ್ಲ ಮನೆಗೆ ರಿಲೇಟಿವ್ಸ್ ಬಂದಿದ್ದರು ಅಂತ, ನಾನು ಆ ಕಡೆ ಹೋದೆ. ನಮ್ಮ ದೊಡ್ಡಮ್ಮ ಅರ್ಧಕ್ಕಾಗಿರೋ ಸಾಂಬಾರನ್ನು ಕಂಪ್ಲೀಟ್ ಮಾಡಿದ್ರು.
ಇನ್ನು ಅಕ್ಕ, ದೊಡ್ಡಮ್ಮ ಅವ್ರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನಮ್ಮ ದೊಡ್ಡಮ್ಮ ಬಂದುಬಿಟ್ರೆ ಅದು ಇದು ಅದು ಇದು ಅಂತ ಏನಾದರೂ ಹೇಳ್ತಾನೇ ಇರ್ತಾರೆ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇಡೀ ದಿನ ತುಂಬ ಮಾತಾಡ್ಕೊತ ನಕ್ಕೊತ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗೋಯಿತು. ಶೂಟ್ ಮಾಡಿಟ್ಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಲೇ ಇಲ್ಲ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Bye.